ಸರ್, ಅವರು ಯಾವ ಪೊಸಿಷನ್ ಅಲ್ಲಿ ಬಂದಿದ್ದಾರೆ?
ಹ್ಮ್
ಈಗ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದಾರಲ್ಲ, ಅವ್ರು ಯಾವ ಪೊಸಿಷನ್ ಅಲ್ಲಿ ಎಂ ಎಲ್ ಆಗಿದ್ದಾರೋ, ಎಂ ಪಿ ಆಗಿದ್ದಾರೋ, ಇಲ್ಲ ಪಾರ್ಲಿಮೆಂಟ್ ವಿಧಾನಸಭಾ ಮೆಂಬರ್ ಆಗಿದ್ದಾರೋ, ಅದು ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೂ ಏನ್ ಗೊತ್ತಾ, ಜನದ್ದು ನಮ್ ಭಾರತ ದೇಶದ್ದು ಜನದ್ದು ಸಪೋರ್ಟ್ ಇಲ್ಲದೆ ಅವ್ರು ಬಂದಿಲ್ಲ, ಒಂದು ಹೊಲ್ದಕ್ಕೆ ಬಂದಿಲ್ಲ ಅವರು, ಅಲ್ವೇ?
ಹ್ಮ್ ಓಕೆ, ಹಾಂ.
ಹಾ, ನಾವು ಅದು ಅದು ಪೊಸಿಷನ್ಗೆ ಬರ್ಬೇಕಾದ್ರೆ ನಮ್ ದೇಶದ ಜನ ಸಪೋರ್ಟೇ ತಾನೆ.
ಹ್ಮ್ ಹ್ಮ್
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳೋ ಜಾಗದಲ್ಲಿ ಭಾರತ್ ಮಾತಾ ಜಿಂದಾಬಾದ್ ಅಂದ್ಬಿಟ್ಟಿದ್ರೆ ಏನಾಯ್ತಿತ್ತು?
ಕರೆಕ್ಟು.
ಭಾರತ್ ಮಾತಾ ಜಿಂದಾಬಾದ್ ಅಂದ್ಬಿಟ್ಟಿದ್ರೆ ಹಿಂದೂಸ್ತಾನ್ ಜಿಂದಾಬಾದ್ ಅನ್ಬೇಕಾಯ್ತು. ಅದ್ ಹೇಳಿದ್ದು ಮಹಾ ತಪ್ಪಾನೆ ಅದು.
ಹ್ಮ್ ಹ್ಮ್ ಹೌದು.
ಅದು ತಪ್ಪು ಸರ್ ಅದು. ನೋಡಿ ಸರ್, ಒಬ್ಬ ಡ್ರಿಂಕ್ ಮಾಡ್ಕೊಂಡು ಯಾವನೋ ಒಂದು ಲೋಕಲ್ ಮನುಷ್ಯ ಪಾಕಿಸ್ತಾನ್ ಜಿಂದಾಬಾದ್ ಅಂತ ನಶೆಬಾಜಿಲಿ ಅಂದ್ಬಿಟ್ರೆ ಅವ್ನ್ಗೆ ಹಿಡ್ಕೊಂಡು ಹೊಡೆದಿ ಬಡ್ದಿ ಪಬ್ಲಿಕ್ ಪೊಲೀಸ್ ಎಲ್ಲ ಹೊಡೆದಿ ಅವ್ನಿಗೆ ದೇಶದ್ರೋಹಿ ಅಂತ ಕೇಸ್ ಹಾಕ್ತಾರೆ, F I F I R ದರ್ಜ್ ಮಾಡ್ತಾರೆ.
ಹ್ಮ್ ಹ್ಮ್
ಚಿಕ್ಕ ಮನುಷ್ಯ ಬಡವನ್ಗೆ.
ಓಕೆ.
ಈಗ ಇವ್ರು ವಾದದಲ್ಲಿ ಇದಾರೆ ಅಂದ್ಬಿಟ್ಟು ಇವ್ರಿಗೆ ಹೇಳ್ಬಿಟ್ರೆ ನಾಳೆ ಇನ್ನೊಬ್ರು ಹೇಳ್ತಾರೆ, ಅವ್ರಿಗೆ ಹೋಗ್ಬಿಟ್ರೆ ನಾವು ಹೇಳ್ತೀವಿ ಅಂತಾರೆ.
ಹ್ಮ್ ಹ್ಮ್
ನಮ್ ದೇಶದಲ್ಲಿ ಇದ್ದಿ ಆ ತರ ಹೇಳೋದು ಬಹಳ ಮಹಾ ತಪ್ಪು.
ಹ್ಮ್
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಂಗಿದ್ರೆ ಯಾರು ಹೇಳ್ತಾರೆ ಅದನ್ನ ಪಾಕಿಸ್ತಾನ್ಗೆ ಕಳಿಸ್ಬಿಡಿ, ಇಲ್ಲಾಂದ್ರೆ ಕಾನೂನು ಪ್ರಕಾರ ಪ್ರಕಾರವಾಗಿ ಏನಿದೆ ಕಾನೂನು ಶಿಕ್ಷೆ ಅದನ್ನು ಶಿಕ್ಷೆ ಕೊಡಿ, ಎಫ್ ಐ ಆರ್ ದರ್ಜ್ ಮಾಡಿ. ಯಾರು ಅವ್ರಿಗಂತಲ್ಲ, ಸಪೋರ್ಟ್ ಮಾಡಿದವ್ರಿಗೂ ಶಿಕ್ಷೆ ಕೊಡ್ಬೇಕು.
ಹೌದು, ಹಾಂ, ಹೌದು, ಖಂಡಿತ. ಅಲ್ಲ, ಪಾಕಿಸ್ತಾನ್ ಪಾಕಿಸ್ತಾನ ಜಿಂದಾಬಾದ್ ಅಂತ ಅನ್ನೋದು ಎಷ್ಟು ಮಟ್ಟಿಗೆ ಸರಿ?
ಗೊತ್ತಾಯ್ತಾ? ದೇಶದಲ್ಲಿ
ನಮ್ಮ ಭಾರತದಲ್ಲೇ ಹುಟ್ಟಿ ಇಲ್ಲೇ ಅನ್ನ ತಿಂದು ಇಲ್ಲೇ ಮಣ್ಣು ಈ ಮಣ್ಣಲ್ಲೇ ಅನ್ನ ತಿಂದು ಇಲ್ಲೇ ಸಂಪಾದನೆ ಮಾಡಿಕೊಂಡು ಆ ದೇಶಕ್ಕೆ ಜೈ ಅನ್ನೋದು ಇದೆಯಲ್ಲ.
ಹಾ, ಅದು ತಪ್ಪು ಸರ್.
ಹಾಂ.
ಅದು ನೋಡಿ, ನಮ್ ತಾಯಿ ಇದು ದೇಶ ನಮ್ ತಾಯಿ ಇದ್ದಂಗೆ. ನಮ್ ದೇಶದ್ದು ನಾವು ಅಭಿಮಾನ ಇರ್ಬೇಕು, ನಮ್ ದೇಶದ್ದು ಗೌರವ ಮರ್ಯಾದೆ ನಮ್ ಮನ್ಸಲ್ಲಿ ಇರ್ಬೇಕು. ನಿನ್ ಮನ್ಸಲ್ಲಿ ಇರೋದ್ನ ನೀನು ಖುಷಿ ಪಟ್ಬಿಟ್ಟು ನೀನೇನೋ ಬಂದ್ಬಿಟ್ಟಿದೀನಿ ಅಂದ್ರೆ ಪಾಕಿಸ್ತಾನ ನಾವು ಮುಂದಕ್ಕೆ ತಂದ್ರು.
ಹ್ಮ್
ನೀನ್ ಇರೋದೆಲ್ಲಿ?
ಹ್ಮ್
ಇಲ್ಲಿ ತಾನೆ. ಅದೇ ಬದ್ಲಿ ನೀ karnataka ದಲ್ಲಿ ಮೆಂಬರ್ ಆಗಿದ್ಯಲ್ಲಪ್ಪ, ಜೈ karnataka, karnataka ಜಿಂದಾಬಾದ್ ಅನ್ಬೇಕಾಯ್ತು.
ಹೌದು. ಹ್ಮ್
ಅದು ಅದು ಒಂದ್ ಮಾತು.
ಕರೆಕ್ಟು.
ಪಾಕಿಸ್ತಾನ ಹೇಳೋಕೆ ಸುದ್ದಿನೇ ಇಲ್ಲ. ಅದು ಯಾವ ಕಾರಣಕ್ಕೆ ಹೇಳ್ದ ಆ ಮನುಷ್ಯ, ನೀನ್ ಹುಚ್ಚಾಗಿದ್ದಾನೋ ಇಲ್ಲ ಮೆಂಟ್ಲಾಗವನೋ ಅದು ಅವ್ನಿಗೆ ಗೊತ್ತು, ಅದು ಹೋಗಿ ಅವ್ರಿಗೆ ಗೊತ್ತು.
ಹ್ಮ್
ಅದು ಹೇಳಿದ ಮಹಾತಪ್ಪು ಸರ್.
ಹ್ಮ್ ಹ್ಮ್
ಕಾನೂನು ಏನಿದೆ ಅವ್ರ ಶಿಕ್ಷೆ ಯಾರು ಕೊಡ್ ಏನ್ ಕೊಡ್ತಾರೆ ಕೊಡ್ಲಿ ಅವ್ರಿಗೆ.
ಹ್ಮ್
ಅದು ಹೇಳಿದ್ದು ತಪ್ಪು. ನಾವೇ ಒಬ್ರಿಗೊಬ್ರು ಶಿಕ್ಷೆ ಅನ್ಭೋಗಿಸ್ತಿದ್ರೆ ಇನ್ನೊಬ್ಬನು ಎದುರ್ತಾನೆ.
ಹ್ಮ್ ಹ್ಮ್
ಈಗ ಒಂದ್ ಮಾತು ಹೇಳ್ತೀನಿ, ಇಂಡಿಯಾ ಪಾಕಿಸ್ತಾನದು ಮಾ ಮ್ಯಾಚ್ ನಡೀತದೆ.
ಹ್ಮ್
ಪಾಕಿಸ್ತಾನ್ ಗೆದ್ರು ಆಟ ಅದು, ಅವ್ರ ಗೆದ್ರು ಅವ್ರ ಅದೃಷ್ಟ, ನಮ್ ಇಂಡಿಯಾ ಗೆದ್ರು ಅದೃಷ್ಟ.
ಹ್ಮ್ ಹೌದು.
ನಮ್ ಇಂಡಿಯಾ ಸೋಲ್ಬಿಡ್ತು ಅಂತ ಅವ್ರಿಗೆ ನಾವು ಪ್ಲೇಯರ್ಗಳನ್ನ ಅವಮರ್ಯಾದೆ ಮಾಡೋದು ಬಹಳ ಮಹಾ ತಪ್ಪು.
ಹ್ಮ್
ಆಟದಲ್ಲಿ ಸೋಲು ಗೆಲ್ಲು ಇದ್ದೇ ಇರ್ತದೆ.
ಹೌದು.
ನಮ್ ದೇಶದ್ದು ಜವಾನ್ರು, ನಮ್ ದೇಶದ ಮಕ್ಕಳು ಗೆದ್ರು ನಮ್ ಮಕ್ಳು ದೇಶದ ಮಹಾನ್ ಮಕ್ಳು, ಸೋತ್ರು ನಮ್ ದೇಶದ ಮಹಾನ್ ಮಕ್ಳು ಅಲ್ವಾ?
ಹ್ಮ್ ಹೌದು ಹೌದು.
ಅದಕ್ಕೆ ನಾವು ಅವ್ರ ಎಗನೆಸ್ಟ್ ಆಗಿ ಮಾತಾಡೋದು ಮಹಾ ತಪ್ಪು.
ಹ್ಮ್
ಪಾಕಿಸ್ತಾನ್ನಲ್ಲಿ ಇದ್ಬಿಟ್ಟು ನೀನು ಪಾಕಿಸ್ತಾನ್ನಲ್ಲಿ ಇದ್ದಿದ್ದೀನಿ ಅಂದ್ರೆ ಹೊಂಟೋಗಪ್ಪ ಪಾಕಿಸ್ತಾನ್ಗೆ.
ಹ್ಮ್ ಹ್ಮ್
ತಿನ್ನೋದು ಅನ್ನ ಇಲ್ಲಿ ಸತ್ತವ್ರಿಗೆ ನಮ್ ತಾತ ಮುತ್ತಾತ ಆ ಕಾಲದಿಂದಾನು ಹುಟ್ಟಿ ಬೆಳೆದಿ ಸತ್ತವ್ರಿಗೆ ಇಲ್ಲಿ ಊಟ ಹಾಕಿದ್ದಾರೆ, ನಾವು ಇಲ್ಲಿ ಅನ್ನ ತಿಂತಾ ಇದೀವಿ.
ಹ್ಮ್
ನಾವು ಸತ್ರು ಇಲ್ಲೇ ಮಣ್ ಮಾಡೋದು.
ಹ್ಮ್ ಹೌದು.
ಅಲ್ಲಿ ಸುದ್ದಿ ಯಾಕೆ ನಮ್ಗೆ?
ಹ್ಮ್ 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 ಹ್ಮ್
ಅದು ಬೇಕಾಗೇ ಇಲ್ಲ ಸರ್ ನಮ್ಗೆ ಅದು. ಏನ್ ಹೇಳಿ, ಅದು ಸುದ್ದಿನೇ ಬೇಕಾಗಿಲ್ಲ.
ಹೌದು. ಈಗ ನೀವು ಕೂಡ ನನ್ನ ಜೊತೆ ಮಾತಾಡಿದ್ರಿ, ಭಾರತ ದೇಶದ ಬಗ್ಗೆ ಎಷ್ಟು ಅಭಿಮಾನ ಮಾಡಿದ್ರಿ, ಅದನ್ನ ಲಕ್ಷ ಮಿಲಿಯನ್ ಗಟ್ಟಲೆ ಜನ ನೋಡಿದ್ರು ಅದನ್ನ, ಓಕೆನಾ?
ಹೌದು ಸರ್, ಹೌದು
ನೀವಂತೂ ಚಿರಪರಿಚಿತರಾಗ್ಬಿಟ್ರಿ ಅಲ್ವಾ? ಕೆಲವು ಒಂದು ಕಡೆ ಈಗ ಅವರು ಭಾರತ್ ಮಾತಾಕ್ಕೆ ಜೈ ಅಂತ ಹೇಳಿದ್ರೆ ಆ, ಅದು ಇನ್ನೂ ಅವ್ರಿಗೆ ಇನ್ನಷ್ಟು ಗೌರವ ಜಾಸ್ತಿ ಆಗ್ತಿತ್ತು.
ಹೌದು. ಅದು ಹೇಳ್ಬೇಕಾಗಿದ್ದ ಅವನು ಏನೋ ಭಾರತ್ ಮಾತಾ ಕಿ ಜೈ, karnataka ಜೈ, ಹಿಂದೂಸ್ತಾನ್ ಜಿಂದಾಬಾದ್ ಇದ್ರೆ ಅದು ಒಂದು ಮಾತು.
ಹ್ಮ್ ಹ್ಮ್ ಓ
ಅರೆ ನಮ್ ದೇಶದಲ್ಲಿ ಇದ್ದಿ, ನಮ್ ದೇಶದ ಜನ ಅವ್ರಿಗೆ ಮುಂದೆ ತಂದ್ಬಿಟ್ಟು ನೀ ಪಾಕಿಸ್ತಾನ್ಗೆ ಜಯ ಜಯ ಅಂದ್ರೆ ನೀನ್ ಎಂತ ಅವನ ದೇಶ ದ್ರೋಹಿ ತಾನೆ ನೀನು.
ಹ್ಮ್
ಪಾಕಿಸ್ತಾನದಿಂದ ಏನ್ ಸಂಬಂಧ ಇದೆ ನಿನ್ಗೆ?
ಹ್ಮ್ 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 ಹ್ಮ್
ಪಾಕಿಸ್ತಾನ ಏನ್ ಸಪೋರ್ಟ್ ಮಾಡಿದ್ದಾರೆ? ನೀನ್ ಸಪೋರ್ಟ್ ಮಾಡಿದ್ದಾರೆ ಅದು ಇದು ಇದೆ ಅಂದ್ರೆ ಹೊಂಟೋಗಪ್ಪ ನೀನ್ ಫ್ಯಾಮಿಲಿ ಕರ್ಕೊಂಡು ಅಲ್ಲೇ ಇದ್ಬಿಡು, ಇಲ್ಲಿ ಬರ್ಬೇಕಾಗಿಲ್ಲ, ಇಲ್ಲಿ ಇರೋದೇ ಬೇಕಾಗಿಲ್ಲ ನೀನು,
ಕರೆಕ್ಟ್. ಹ್ಮ್ ಹೌದು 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 ಹೌದು.
ಅಲ್ವೇ? ನಮ್ಮ ಮನೇಲಿ ಇದ್ದಿ ನೀನು, ನಮ್ ದೇಶದಲ್ಲಿ ಇದ್ದಿ, ನಮ್ಮ ಮನೇಲಿ ಇದ್ದಿ, ನಿಮ್ ಮನೆ ಕಣ್ಣ ಹಾಕಿದ್ಮೇಲೆ ನಿಮ್ ಮನೇಲಿ ಇರ್ಕೂಡ್ದು ನೀನು.
ಹ್ಮ್
ಈಗ ನಮ್ಮ ಮಕ್ಳೇ, ನಾವು ಹುಟ್ಟಿಸಿರೋ ಮಕ್ಳನ್ನೇ ತಪ್ಪು ಮಾಡ್ಬಿಟ್ರೆ ನಾವ್ ಏನ್ ಮಾಡ್ತೀವಿ?
ಹ್ಮ್
ನಾವು ಹುಟ್ಟಿ ಬೆಳೆಸಿ ಸಾಕಿ ನಿನ್ಗೆ ನೀವು ಒಳ್ಳೇದ್ ಮಾಡಿದ್ದಕ್ಕೆ ನಮ್ದೇ ನೀನು ದುರಾಂಕರದ ಮಾತಾಡ್ತೀನೋ ಆಚೆ ಹೋಗುವಂತೀವಿ ನಾವು, ಹೇಳ್ತೀವಿ ಇಲ್ಲ?
ಹೌದು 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 ಹೌದು.
ಮತ್ತೆ ಇವ್ರು ಯಾವ ಲೆಕ್ಕ ನೋಡಿ, ಒಂದ್ ಟೆನ್ ಅಲ್ಲಿ ಒಂದ್ ಹದಿನೈದು ಇಪ್ಪತ್ತು ವರ್ಷದ ಹಿಂದದ ಮಾತು, ಲಾಲ್ ಕೃಷ್ಣ ಅಡ್ವಾಣಿನ ಪಾಕಿಸ್ತಾನ್ಗೆ ಹೊಂಟೋಗ್ಬಿಟ್ಟು ಅವ್ರ ಮುಂದೆ ಜೊಂಬ ಕೊಚ್ಕೊಳಕ್ಕೆ ಈ ಮೊಹಮ್ಮದ್ ಅಲಿ ಜಿನ್ನ ಸರ್ಕ್ಯುಲರ್ ಮಿನಿಸ್ಟರ್ ಅನ್ಬಿಟ್ರು ಅವ್ರ ಮುಂದೆ.
ಹ್ಮ್ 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 ಹ್ಮ್
ಇಂಡಿಯಾಗೆ ಬಂದಷ್ಟು ಏನ್ ಮಾಡಿದ್ರು? ಇಂಡಿಯಾದವ್ರು ಹಿಡ್ಕೊಂಡು ಕೇಸ್ ಹಾಕಿದ್ರು ಅವ್ರನ್ನ ಅಡ್ವಾಣಿಗೆ, ಲಾಲ್ ಕೃಷ್ಣ ಅಡ್ವಾಣಿಗೆ.
ಓಕೆ.
ಸರ್ಕ್ಯುಲರ್ ಮಿನಿಸ್ಟರ್ ನೀನ್ ಹೋಗಿದ್ದು ಏನ್ ಕೆಲ್ಸ, ಶಿಕ್ಷೆ ಕೆಲಸ ಮಾಡ್ಕೊ ಬರ್ಬೇಕಾಯ್ತು.
ಹ್ಮ್ ಹ್ಮ್
ಪಾಕಿಸ್ತಾನದಲ್ಲಿ ಜಿನ್ನ ಮೊಹಮ್ಮದ್ ಅಲಿ ಜಿನ್ನ ಸರ್ಕ್ಯುಲರ್ ಮಿನಿಸ್ಟರ್ ಅಂತ ಹೇಳಕ್ಕೆ ನಿಮ್ಗೇನ್ ಕಾರಣ, ಯಾಕಂದ್ರೆ ಅಂತ ಅವ್ರನ್ನ ಬಿಟ್ಟಿಲ್ಲ. ಮತ್ತೆ ಒಂದು ಒಂದು ಮ್ಯಾಗಝಿನ್ ಇತ್ತು, ಜಸ್ವಂತ್ ಸಿಂಗ್, ಜಸ್ವಂತ್ ಸಿಂಗ್ ಒಂದು ಲೈಬ್ರರಿನಲ್ಲಿ ಮೊಹಮ್ಮದ್ ಅಲಿ ಜಿನ್ನ ಬಗ್ಗೆ ಆಗಿ ಒಂದು ಬುಕ್ ಬರ್ದಿದ್ರು.
ಓಕೆ. ಹ್ಮ್ ಹ್ಮ್
ಆ ಬುಕ್ ನ ಉದ್ಘಾಟನೆ ಮಾಡಿದ್ರು. ಅದ್ ಮಾಡ್ಬೇಕು, ಯಾಕೆ ಮಾಡಿದ್ರು ಅಂತ ಅವ್ರನ್ನೇ ಬಿಟ್ಟಿಲ್ಲ ಕಾನೂನು ಸರ್ಕಾರದವರು.
ಹ್ಮ್ ಹ್ಮ್ ಹ್ಮ್
ಇವರೆಲ್ಲ ಯಾವ ಅರ್ಥ? ಇವ್ರಿಗೂ ಏನಿದೆ ಶಿಕ್ಷೆ ಅನುಭವಿಸಿ ಬಿಡಿ. ನಾಳೆ ಇವರೆಲ್ಲ ಒಬ್ರಿಗೊಬ್ರು ಶಿಕ್ಷೆ ಅನುಭವಿಸಿದ್ರೆ ಇನ್ನೊಬ್ರು ಹುಷಾರಾಗ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್ ನೀವು ಕೂಡ ಒಬ್ಬ ಮುಸ್ಲಿಂ ಆಗಿ ಸೊ ಭಾರತ ದೇಶದ ಬಗ್ಗೆ ನೀವು ಹೇಳಿದ್ರಿ, ನಾನು ಪ್ರಾಣ ಕೊಟ್ಬಿಡ್ತೀನಿ, ಈ ದೇಶಕ್ಕೋಸ್ಕರ ನಾನು ಪ್ರಾಣ ಕೊಡ್ತೀನಿ ಅಂತ ನೀವು ಹೇಳಿದ್ರಿ. ಆ?
ಹೌದು ಸರ್, ಮತ್ತೆ ದೇಶ ಎಲ್ಲ ನನ್ ಮನೆ ಇದು ಗೊತ್ತೈತೆ, ನನ್ ದೇಶನೇ ನನ್ ಮನೆ.
ಆ, ಹ್ಮ್ ಹ್ಮ್ ಹ್ಮ್
ನನ್ ಮನೆ ಮುಂದೆ ಯಾವನೋ ಈ ಶತ್ರು ಬಂದು ಕಣ್ಣಾಕ್ತೀನಿ, ಹುಟ್ಟಿ ನಮ್ ಭಾರತ್ ಮಾತಾಗೆ ನೋಡ್ತೀನಿ ಅಂದ್ರೆ ನಾನ್ ಎಲ್ಲಿ ಬಿಟ್ಕೊಡ್ತೀನಿ? ನಮ್ ತಾಯಿ ನೋಡೋದು ಒಂದೇ, ನನ್ ನೋಡೋದು ಒಂದೇ, ನನ್ ಮನೆ ಕಣ್ಣಾಕೋದು ಒಂದೇ ತಾನೆ. ಅವ್ನು ನಮ್ಮ ಕರಮ್ ತಾನೆ ಅವನು, ಅವ್ನ್ ಗೆಲ್ಬಿಡವ್ ನಾವು.
ಎಸ್. ಹ್ಮ್ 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 ಓಕೆ.
ಏನ್ ಹೇಳಿ ಸರ್, ಒಂದ್ ಮಾತು ಹೇಳ್ತೀನಿ, ನಾವು ಭಾರತ್
ಓಕೆ, ನಿಮ್ಮಂಥ ಮುಸ್ಲಿಮ್ಸ್ ಅವರು ನಿಜವಾಗ್ಲೂ ಪ್ರಾಮಾಣಿಕರು, ನಿಮ್ಮಂಥ ಮುಸ್ಲಿಮ್ಸ್ ಅವರು ನಮ್ಮ ದೇಶದಲ್ಲಿ ಇರಬೇಕು. ಹೇಳಬೇಕು ಅಂದರೆ ನಿಮ್ಗಳಿಂದನೇ ಮುಸ್ಲಿಮ್ಸ್ ಅವ್ರಿಗೆ ಒಂದು ವ್ಯಾಲ್ಯೂ ಸಿಕ್ಕಿದೆ, ಒಂದು ಒಂದು ಬೆಲೆ ಸಿಕ್ಕಿರುವಂಥದ್ದು.
ಹೌದು ಸರ್. ಸರ್, ನೀವು ಒಂದ್ ಮಾತು ಹೇಳ್ತೀನಿ, ಒಂದು ಸ್ವಲ್ಪ ಜನದಿಂದ ನೀವ್ ಹೇಳಿದ್ರು, ಯಾರೋ ಹೇಳಿದ್ರು ಮುಸ್ಲಿಂ ಜನಕ್ಕೆ ಭಾರತ ದೇಶದಲ್ಲಿ ಸವಲತ್ತಿಲ್ಲ ಅಂತ ಹೇಳ್ತಿದಾರ ಅಂತ ನೀವ್ ಹೇಳಿದ್ರಿ ಅಲ್ವೇ?
ಎಲ್ಲೋ ಒಂದು ಕಡೆ ಈ- ಹಾಂ ಹ್ಮ್ ಹ್ಮ್
ಹಾ, ಅದಕ್ಕೆ ಒಂದು ನಾನು ಉತ್ತರ ಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ ನೋಡಿ.
ಹ್ಮ್
ಭಾರತ ದೇಶದಲ್ಲಿ ಮುಸ್ಲಿಂ ಏನು ಸವಲತ್ತಿಲ್ಲ ಅಂತಾರಲ್ಲ, ಅವರೆಲ್ಲ ದೇಶದ್ರೋಹಿಗಳು.
ಹ್ಮ್
ಯಾಕೆ ಅಂತ ಹೇಳಿ, ನಮ್ಮ ಭಾರತ ದೇಶದಲ್ಲಿ ನಮ್ಮ ಮುಸ್ಲಿಂ ಜನಕ್ಕೆ ಇರೋದು ಸವಲತ್ತು ಇಡೀ ವರ್ಲ್ಡಲ್ಲಿ ಇಲ್ಲ.
ಹ್ಮ್
ನೋಡಿ, ಎಜುಕೇಶನ್ ಇದಾರೆ, doctor, nurse, government duty, police duty, M A, M L A, M P ಎಲ್ಲ ಕಾರ್ಪೊರೇಟರು, ಕೌನ್ಸಿಲರು, ಡಿ ಸಿ ಎಲ್ಲ ಆಗಿದ್ದಾರೆ.
ಓಕೆ. ಹ್ಮ್
ಇನ್ನೇನ್ ಕೊಡ್ಬೇಕು ಸರ್ ಮುಸ್ಲಿಂನವ್ರಿಗೆ ಭಾರತ ದೇಶದಲ್ಲಿ? ಒಂದ್ ಟೈಮ್ನಲ್ಲಿ ಯುದ್ಧ ಮಾಡಿ ಬ್ರಿಟಿಷ್ನವ್ರ ಜೊತೆಲಿ ನಾವು ನಾಲ್ಕು ಜನ ಭಾರತ ದೇಶದ ಜನ ಹೆಂಗ್ ತಗೊಂಡ್ರು, ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ, ಆ ತರ ನಮ್ದು ಹಕ್ಕಿದೆ.
ಹ್ಮ್
ಅವ್ರು ಎಲ್ಲಾರ್ಗು ಕೊಡ್ತಿದ್ದಾರೆ ಅಂತಲ್ಲ, ಸರ್ಕಾರ ಎಲ್ಲಾರ್ಗು ನೋಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಪೋಸಿಷನ್ ಅವರು ಆ ಸರ್ಕಾರದ ಈ ಸರ್ಕಾರದ ಮೇಲೆ ಎಗನೆಸ್ಟ್ ಆಗಿ ಮಾತಾಡಿ ಅವಮರ್ಯಾದೆ ಮಾಡಿದ್ರೆ ಏನು ಮಾಡಕ್ಕಾಗಲ್ಲ.
ಹ್ಮ್ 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 ಹ್ಮ್
ಒಂದ್ ಮಾತು ಹೇಳ್ತೀನಿ, ನಿಮ್ ಮನೇಲಿ ಒಂದ್ ಫಂಕ್ಷನ್ ಮಾಡಿ, ನೀವು ಪುಕ್ಸಾಗಿ ಅನ್ನ ಹಾಕಿ, ನೀವು ಊರವ್ರಿಗೆಲ್ಲ ಪುಕ್ಸಾಗಿ ತಿನ್ಬಿಟ್ಟು ಏನಂತಾರೆ ಅಲ್ಲಿ, ಉಪ್ಪಿರ್ಲಿಲ್ಲ, ಖಾರ ಇತ್ತು, ಅದಿತ್ತು, ಇದಿತ್ತು ಅಂತ ಹೇಳ್ತಾರೆ ಅಲ್ವೇ?
ಹ್ಮ್ ಹೌದು ಹೌದು.
ಸರ್ಕಾರದವರು ಎಷ್ಟೇ ಏನ್ ಮಾಡಿದ್ರು ಏನ್ ಮಾಡಿದಾರ ಅನ್ನೋದು ಅದು ತಪ್ಪು ಹೇಳೋದು ಬಿಟ್ಟಲ್ಲ ಜನ, ಬಿಡಲ್ಲ.
ಹ್ಮ್ ಕರೆಕ್ಟ್. ಮುಸ್ಲಿಮ್ಸ್ ಅವರಿಗೆ ರಕ್ಷಣೆ ಇದೆ ನಮ್ಮ ಭಾರತ.
ಯಾರು ಮನೆ ಮುಚ್ಚಕ್ಕಾಗಲ್ಲ ಸರ್.
ಹ್ಮ್ ಹ್ಮ್
ಇದ್ರ ಬಗ್ಗೆ ನಾನು ಹೇಳ್ತೀನಿ ಅಂತ, ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಕೊಡಿ.
ಈ- ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇವಾಗ ಇವಾಗ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ನಿನ್ನೆ ರಾತ್ರಿ.
ಹೌದಾ?
ಅರೆಸ್ಟ್ ಮಾಡಿದ್ದಾರೆ. ಬಟ್ ಕಾನೂನು ಕ್ರಮ ಇನ್ನೂ ಅವರು ವಿಚಾರಣೆಗೊಳಪಡಿಸ್ಬೇಕು. ಯಾಕೆ ಅವ್ರು ಕೂಗಿದ್ರು ಅನ್ನೋದು ಬೇಕು. ನಿಜವಲ್ಲೂ ನೀವೇನಾದರೂ ಪಾಕಿಸ್ತಾನ ಜಿಂದಾಬಾದ್ ಅಂತಿದ್ರೆ ನೀವು ಅಲ್ಲಿಗೆ ಹೋಗ್ಬಿಡಿ ಅಲ್ವಾ?
ಅಂತ ನಾನು ಹೇಳ್ತೀನಲ್ಲ, ನನ್ ಈಗ ನನ್ ಮಗನೇ ನನ್ ಮನೇಲಿ ಇದ್ದಿ, ನಮ್ಮ ಅಪ್ಪನ್ಗೆ ನಮ್ ನಮ್ಮ ತಾಯಿ ತಂದೆಗೆ ಧಿಕ್ಕಾರ ಕೂಗಿದ್ರೆ ನಿನ್ನೆ ಮನೆಯಿಂದ ಹೋಗಪ್ಪ ಅಂತೀವಿ ನಾವು.
ಹ್ಮ್
ಈ ಮನೇಲಿ ಇರ್ಬೇಡಪ್ಪ, ಬೇರೆ ಮನೆಗೆ ಹೋಗು ಅಂತೀವಿ.
ಎಸ್. ಹ್ಮ್ ಹ್ಮ್ ಹೌದು. ದೇಶ ಅಂತ ಬಂದಾಗ ಎಲ್ಲರೂ ಕೂಡ ನಿಂತ್ಕೊಳ್ಬೇಕು, ಇಲ್ಲಿ ರಾಜಕೀಯ ಮಾಡಬಾರ್ದು.
ರಾಜಕೀಯದಲ್ಲಿ ರಾಜಕೀಯ ಏನಿದೆ ಅಷ್ಟೇ ಮಾಡ್ಬೇಕು ಸರ್.
ಹ್ಮ್
ರಾಜಕೀಯದಲ್ಲಿ ಮೀರ್ಬಾರ್ದು ಜಾಸ್ತಿ. ದೀಪ ಕೆಡೋದ್ ಮುಂಚೆ ಬೆಳಕು ಚೆನ್ನಾಗಿ ತೋರಿಸುದಂತೆ ಏನಿದೆ ಆ ತರ.
ಹ್ಮ್ ಹ್ಮ್ ಹ್ಮ್
ಒಂದ್ ಒಂದ್ ಟೈಮ್ನಲ್ಲಿ ಉತ್ತರ ಪ್ರದೇಶದಲ್ಲಿ ಅತೀಕ್ ಅಹ್ಮದ್ ಮತ್ತು ಯಾರು ಅಸದ್ ಅವರೆಲ್ಲ ಏನ್ ಮಾಡಿದ್ರು, ಅತೀಕ್ ಅಹ್ಮದ್ ಅಶ್ರಫ್ ಗುಂಡಾಗಿರಿ ರಾಜಕಾರಣಿ ಮಾಡಿದ್ರು.
ಹೌದು. ಹಾ. ಹ್ಮ್ ಹ್ಮ್ ಹ್ಮ್
ಹಾ, ದೇವ್ರು ಅವ್ರನ್ನ ಏನ್ ಮುಗಿಸ್ತಾ, ನೀವು ಅವ್ರನ್ನ ಮುಗ್ಸಕ್ ಆಯ್ತಿತ್ತಾ?
ಕರೆಕ್ಟ್.
ಸಿ ಎಂ ಬಂದ್ರು ಯೋಗಿನಾಥ್, ಅದೇ ಯೋಗಿ ಆದಿತ್ಯನಾಥ್ ತಾಯಿ ತಕ್ಕ ಮಗ ನಿಂತ್ಕೊಂಡು ಎಲ್ಲರನ್ನ ಕ್ಲೋಸ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ರೌಡಿಸಮ್ನ ಖತಮ್ ಮಾಡ್ಬೇಕು. ರೌಡಿಸಮ್ ಖತಮ್ ಆದ್ರೆ ಎಲ್ಲ.
ಓಕೆ.
ಇದು wrightnews.